ನಮಸ್ತೆ, ನನ್ನ ಹೆಸರು ಸೌಮ್ಯ. ಚಳ್ಳಕೆರೆಯಲ್ಲಿ Basava Acu Academy healer ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಬಸವರಾಜ್ ಸರ್ ನಮಗೆ ಸಿಕ್ಕಿದ ಮೇಲೆ ಆ ವಿಡಿಯೋಸು, ಅವ್ರ ಕ್ಲಾಸ್ ಎಲ್ಲ ತಗೊಂಡು, ಈಗ ನಾವೇನು ಜಸ್ಟ್ ಮನೇಲೇ ಕ್ಯೂರ್ ಮಾಡ್ಕೊಳ್ಳೋಣ ಮಕ್ಕಳಿಗೂ ನಮಿಗೂ ಅಂತ ನಾನು ಜಾಯ್ನ್ ಆಗಿದ್ದು. ಆದರೆ ನಾನು ಅದನ್ನ ಕಲಿತಾ ಕಲಿತಾ ಎಷ್ಟು ನಮಗೆ ಪ್ರಾಕ್ಟೀಸ್ ಆಗ್ತಾ ಇದೆ ಅಂದರೆ, ಅಕ್ಕಪಕ್ಕದವ್ರಿಗೆ ಕೊಟ್ಟು ರಿಲೇಷನ್ಗೆಲ್ಲ ಟ್ರೀಟ್ ಮಾಡ್ತಾ ಬಂದ್ವಿ. ಈಗ ನಾವೇ ಒಂದು ಕ್ಲಿನಿಕ್ ಮಾಡಿ ನೂರಾರು ಜನಕ್ಕೆ ಹೀಲಿಂಗ್ ಮಾಡ್ತಾ ಇದ್ದೀವಿ. ಅಂದ್ರೆ ಎಷ್ಟು ಅಕಾಡೆಮಿ ಎಷ್ಟು ನಮ್ಮನ್ನು ಬೆಳೆಸ್ತಾ ಇದೆ ನಮಗೆ, ನಮ್ಮ ಬಸವರಾಜ್ ಸರ್ ಎಷ್ಟು ಸೆಲ್ಫ್ ಸರ್ವಿಸ್ ಮಾಡ್ತಾ ಇದ್ದಾರೆ ಅಕಾಡೆಮಿಯಿಂದ ಅಂತಂದ್ರೆ, Basava Acu Academy Kannada ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಅವೈಲಬಲ್ ಐತೆ. ನೀವು ಯಾವುದೇ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ರು ಎಲ್ಲಾ ಕಾಯಿಲೆಗಳಿಗೂ ಕೂಡ ಅದರಲ್ಲಿ ಉಚಿತವಾಗಿಯೇ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. Accupressure ಆಗಿರ್ಬೋದು ಅಥವಾ colortherapy ಆಗಿರ್ಬೋದು, ಅವೆರಡರ ಮುಖಾಂತರನು ನಾವು ಹೀಲಿಂಗ್ ಮಾಡ್ಕೋಬಹುದು. ಜನಗಳು ಅದನ್ನ ಉಪಯೋಗ ಮಾಡ್ಕೊಳ್ಳಿ. ಯಾಕಂದ್ರೆ ತುಂಬಾ ನಾವು ಅಡಿಕ್ಷನ್ ಆಗ್ಬಿಟ್ಟಿದೀವಿ. ಸಣ್ಣ ಒಂಚೂರು ಮೈ ಕೈ ನೋವು ಆಯ್ತು ಅಂತಂದ್ರೂ ಪೇನ್ ಕಿಲ್ಲರ್ ತಗೊಳಕ್ಕೆ ನಮ್ಮ ಹತ್ರ ಯಾವಾಗ್ಲೂ ಸ್ಟ್ರಿಪ್ ಗಟ್ಲೆ ಇಟ್ಕೊಂಡಿರ್ತೀವಿ. ಆದ್ರೆ ಅದ್ ಮುಖ್ಯ ಅಲ್ಲ, ನಾವು ನ್ಯಾಚುರಲ್ ಆಗೇ ಹೀಲ್ ಮಾಡ್ಕೋಬೇಕಲ್ವಾ? ಅದಕ್ಕೋಸ್ಕರ ಅವ್ರು ಫ್ರೀಯಾಗಿ ಸರ್ವಿಸ್ ಮಾಡಿದ್ದಾರೆ, ಫ್ರೀಯಾಗಿ ಟ್ರೀಟ್ಮೆಂಟ್ ಅವೈಲಬಲ್ ಇದೆ, ಅದನ್ನ ಎಲ್ಲರೂ ಬಳಸ್ಕೊಳ್ಳಿ. ನಾವು ಕೂಡ ನಮ್ಮ ಆ ಸರ್ ಇದರಿಂದ ಅಕಾಡೆಮಿಯಿಂದ ಎಲ್ಲಾ ಕಡೆನೂ ಟ್ರೀಟ್ಮೆಂಟ್ ಕೂಡ ಮಾಡ್ತಾ ಇದೀವಿ. ಅಷ್ಟೇ ಚೆನ್ನಾಗಿ ರಿಸಲ್ಟ್ ಕೂಡ ಬರ್ತಾ ಇದೆ. ಇಂಥ ಒಳ್ಳೆ ವಿದ್ಯೆ ಹೇಳ್ಕೊಟ್ಟ ಬಸವ ಆಕ್ಯು ಅಕಾಡೆಮಿಗೆ ಧನ್ಯವಾದಗಳು.